ನಮಸ್ಕಾರ, ನನ್ನ ಹೆಸರು ರಕ್ಷಿತಾ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ನಮಸ್ಕಾರ, ನನ್ನ ಹೆಸರು ತನು, ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ಘಟಕ ಹನ್ನೊಂದು, ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮಗಳು.
ಚಟುವಟಿಕೆ ಹನ್ನೊಂದು ಪಾಯಿಂಟ್ ಐದು, ವಿದ್ಯುತ್ ಮೂಲಕ ನೀರನ್ನು ಹರಿಸುವುದು.
ಇದಕ್ಕೆ ಬೇಕಾದ ಸಾಮಗ್ರಿಗಳು: ಎರಡು ಬೀಕರ್ನಲ್ಲಿ ನೀರು, ಒಂದು ಸ್ಪ್ಯಾಚುಲಾ, ಅರಿಶಿಣ, ಉಪ್ಪು, ಕಾರ್ಬನ್ ದಂಡಗಳ ಬಾಕ್ಸ್, ಎಲಿಮಿನೇಟರ್. ನಾವು ಈಗ ಕಾರ್ಬನ್ ದಂಡಗಳು ಮುಳುಗುವಂತೆ ನೀರನ್ನು ಹಾಯಿಸೋಣ. ಈಗ ನಾವು ಎಲಿಮಿನೇಟರನ್ನು ಕಲ್ ಆನ್ ಮಾಡೋಣ. ಒಂದು ಧನಾಗ್ರ, ಒಂದು ಋಣಾಗ್ರ. ಹೈಡ್ರೋಜನ್ ಗುಳ್ಳೆಗಳು ಜಾಸ್ತಿ ಉತ್ಪತ್ತಿಯಾಗುತ್ತಿದ್ದಾವೆ ಋಣಾಗ್ರದಲ್ಲಿ. ಧನಾಗ್ರದಲ್ಲಿ ಆಕ್ಸಿಜನ್ ಗುಳ್ಳೆಗಳು ಕಡಿಮೆ ಪ್ರಮಾಣದಲ್ಲಿ ಉತ್ಪತ್ತಿಯಾಗುತ್ತಿದ್ದಾವೆ. ಅವನ್ನು ಹೆಚ್ಚಿಸಲು ನಾವು ಸ್ವಲ್ಪ ಉಪ್ಪನ್ನು ಸೇರಿಸೋಣ. ನೋಡುತ್ತಿರಬಹುದು, ಹೈಡ್ರೋಜನ್ ಗುಳ್ಳೆಗಳು ಜಾಸ್ತಿ ಪ್ರಮಾಣದಲ್ಲಿ ಉತ್ಪತ್ತಿಯಾಗುತ್ತಿದ್ದಾವೆ ಋಣಾಗ್ರದಲ್ಲಿ. ಧನಾಗ್ರದಲ್ಲಿ ಆಕ್ಸಿಜನ್ ಗುಳ್ಳೆಗಳು ಕಡಿಮೆ ಪ್ರಮಾಣದಲ್ಲಿ ಉತ್ಪತ್ತಿಯಾಗುತ್ತಿದ್ದಾವೆ. ಇನ್ನೂ ಹೆಚ್ಚಿಸಲು ಇನ್ನೂ ಸ್ವಲ್ಪ ಉಪ್ಪನ್ನು ಸೇರಿಸೋಣ. ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪತ್ತಿಯಾಗುತ್ತಿದ್ದಾವೆ ಹೈಡ್ರೋಜನ್ ಗುಳ್ಳೆಗಳು. ರಾಸಾಯನಿಕ ಕ್ರಿಯೆಯಲ್ಲಿ ಬಣ್ಣ ಬದಲಾಗುತ್ತ ಎಂದು ತಿಳಿಯುವುದಕ್ಕೆ ಸ್ವಲ್ಪ ಅರಿಶಿಣವನ್ನು ಸೇರಿಸೋಣ. ಗಮನಿಸಿ, ಕೆಂಪು ಬಣ್ಣಕ್ಕೆ ನಿಧಾನವಾಗಿ ಪರಿವರ್ತಿಸುತ್ತವೆ. ಸ್ವಲ್ಪ ಪ್ರಮಾಣದಲ್ಲಿ ಕೆಂಪು ಬಣ್ಣಕ್ಕೆ ಪರಿವರ್ತನೆ. ಎಲ್ಲಿ ಕೆಂಪು ಬಣ್ಣ ಹೆಚ್ಚಿನದಾಗಿ ಉತ್ಪತ್ತಿಯಾಗುತ್ತಿದ್ದಾವೋ ಅಲ್ಲಿ ಹೈಡ್ರೋಜನ್ ಋಣಾಗ್ರದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪತ್ತಿಯಾಗುತ್ತಿದ್ದಾವೆ. ಧನಾಗ್ರದಲ್ಲಿ ಆಕ್ಸಿಜನ್ನಲ್ಲಿ ಯಾವ ಬದಲಾವಣೆಯು ಹೆಚ್ಚಿನ ಪ್ರಮಾಣದಲ್ಲಿ ಕಾಣುತ್ತಿಲ್ಲ.
ಕಡಿಮೆ ಕಡಿಮೆ ಪ್ರಮಾಣ.
ಋಣ ಋಣಾಗ್ರದಲ್ಲಿ ಹೈಡ್ರೋಜನ್ ಗುಳ್ಳೆಗಳು ಹೆಚ್ಚಿನ ಪ್ರಣ ಪ್ರಮಾಣದಲ್ಲಿ ಕಾಣುತ್ತಿದ್ದು ರಾಸಾಯನಿಕ ಪ್ರಕ್ರಿಯೆ ಕೂಡ ನಡೆಯುತ್ತಿದೆ.
ಇದರಿಂದ ನಾವು ತಿಳಿಯಬಹುದೇನೆಂದರೆ ಹೈಡ್ರೋ ಧನ ಋಣಾಗ್ರದಲ್ಲಿ ಹೈಡ್ರೋಜನ್ ಗುಳ್ಳೆಗಳು ಹೆಚ್ಚಿನದಾಗಿ ಉತ್ಪತ್ತಿಯಾಗಬಹು ಉತ್ಪತ್ತಿಯಾಗುತ್ತವೆ ಎಂದು ತಿಳಿಯಬಹುದು.
ಧನಾಗ್ರದಲ್ಲಿ.
ಧನಾಗ್ರದಲ್ಲಿ ಕಡಿಮೆ ಪ್ರಮಾಣದ ಗುಳ್ಳೆಗಳು ಉತ್ಪತ್ತಿಯಾಗುತ್ತವೆ ಎಂದು ತಿಳಿಯಬಹುದು.
ಧನ್ಯವಾದಗಳು.
ಧನ್ಯವಾದಗಳು.